ನಾನು ಹೇಳಿದೆ, Manu Handadi ಬಂದರೆ ನಾನು ಕಾರ್ಯಕ್ರಮಕ್ಕೆ ಬರ್ತಿಲ್ಲ ಅಂದೆ. ಎಂತಕ್ಕಂಡ್ರು ಅದು ಎಂತಕ್ಕಂದು ಹೇಳೋದು, ಎಂತಕ್ಕಂದು ಹೇಳೋದು ಹೇಳ್ತೀನಿ ನಾನು. ಯಾಕಂದ್ರೆ Manu Handadi ಮಾತಾಡ್ತೀನಿ, ನೀವೆಲ್ಲ ಕೂತಲ್ಲೇ ಹಂದಾಡ್ತೀರಿ. ಅವ್ರು Manu Handadi, ನೀವು ಕೂತಲ್ಲೇ ನೆಗೆಡ್ಕ ಹಂದಾಡ್ತೀರಿ. ಇವತ್ತು ನಂಗೆ ನೀವು ಎಲ್ರಿಗೂ ಹಾಳಿ ಹಾಕೋದಿ ಕಂಡಿಪ್ರಿ ಅಲ್ದಾ? ಹಾಳಿ ಹಾಕೋದಿ ಕಂಡಿಪ್ರಿ. ನರೇಂದ್ರ ಮಾಸ್ಟರ್ ಹೇಳ್ತಾ ಇದ್ರು, ಇಂಥವ್ರಿಗೆ ಹಾಳಿ ಅವ್ರಿಗೆ ಹಾಕಿ ಇವ್ರಿಗೆ ಹಾಕಿ. ನಂಗೆ ಹಾಕಲೇ ಇಲ್ಲ. ನಾನು ರಾಮಚಂದ್ರ ಮಾಸ್ಟರ್ಗೆ ಕೇಳಿ, ವೈ ನನ್ನ ಮಂಡೆಗಿದ್ದದ್ದು ಮಂಡಿ ಬೋಳ್ ಮಂಡಿ ಕಡ್ಕೊಂಡು ಹಾಳಿ ಹಾಕಲ್ಲ ಇವ್ರು ಅಂದರೆ ಆಲ್ರೆಡಿ ಮಂಡೆಗೆ ಹಾಳಿ ಇತ್ತೇ ಅಂದು ಎಣಿಸ್ಕೊಂಡ್ರಾಕ ಅಂತಂದೇಳಿ ಕಡೆ ಸನ್ನೆ ಮಾಡಿದೆ. ಹಿಂಗಂದು ಅಯ್ಯೋ ಹಾಂ ಅಂದ್ರೆ ಕಡೆ ಈಗ Raghu Pandeshwara ಅವರಿಗೆ ಇವರ ಹಾಳಿ ಹಾಕಿ ಅಂದರು. ಆಮೇಲೆ ಹಾಳಿ ಹಾಕೊಂಡಿಲ್ಲ. Manu Handadi ವಿಷಯ ಅಂತಂದರೆ ಅವ್ರು ನಂಗೆ ತುಂಬ ಆಪ್ತ ಗೆಳೆಯ. ಆದರೆ ಅವರು ಸ್ವಲ್ಪ ಅಗಳಿಗೆ ಈಗ ಸ್ವಲ್ಪ ಅಡ್ಡಿಲ್ಲ, ಸ್ವಲ್ಪ ಅಡ್ಡಿಲ್ಲ ಅಂದರೆ ಮುಂಚೆ ಎಂತ ಸಮ ಇರಲಿಕ್ಕೆ ಅನ್ಬೇಡಿ. ಅವರು ಈಗ ಆಗ ಸ್ವಲ್ಪ ಶಾಲೆಗೆ ಕಾಲೇಜಿಗೆ ಹಾಕೋದು ಸ್ವಲ್ಪ ಜೋರು ಜೋರು ಅಂದರೆ ಪಂತ ಕಟ್ಟೋದು ಜಾಸ್ತಿ ಅವರು. ಪಂತ ನಂಗೆ ಗೊತ್ತಿಲ್ಲ ವಿಷಯ. ನಂದ ಟಾಕೀಸ್ ಈ ಶಾಸ್ತ್ರ ಯಾರಿಗೆಲ್ಲ ಗೊತ್ತೈತೆ? ನಂದ ಟಾಕೀಸ್, ಹಾಂ, ನಂದ ಟಾಕೀಸ್ ಶಾಸ್ತ್ರನಾಗಿತ್ತು. ಆ ಟಾಕೀಸ್ ನನ್ನ ಪಿಕ್ಚರ್ ಕಂಪು ಇದ್ದಿತ್ತು. ನಾನು ಕೂತ್ಕೊಂಡಿದ್ದೆ. ನನ್ನ ಹಿಂದೆ Manu Handadi and gang college ಹುಡುಗರೆಲ್ಲ ಕೂತಿರು. ನಂಗೆ ಗೊತ್ತೇ ಇಲ್ಲ. ಅವರು ಈ Manu Handadi ಎಂಥವ್ರು ಚಾಲೆಂಜ್ ತಗೊಂಡು ಗೆಲ್ಲುವುದಂಬ, ಏನು ಚಾಲೆಂಜ್ ಮಾಡ್ರು ಗೆಲ್ತ್ರಮ್ಮ, ನಂಗೆ ಗೊತ್ತಿಲ್ಲ. ಅಲ್ಲ, ನನ್ನ ಬೋಳ್ ಮಂಡಿ ಕಣ್ಕೊಂಡು ಗುಂಪಂಗೆ ಒಬ್ರು ಹೇಳ್ರು, ಓ ಮನು ನೀ ಎಲ್ಲ ಬದ ಗೆಲ್ತೆ ಅಲ್ಲ, ಒಂದು ಬೋಳ ಮಂಡಿಯರು ಇದ್ರಲ್ಲ ಅವ್ರ ಮಂಡಿ ಒಂದು ಬಡಿಕ್ ನೀನು, ನಿಂಗೆ ದುಡ್ಡು ಕೊಡು, ಎಷ್ಟು ಕೊಡ್ತೀರಿ? 500. 500ಕ್ಕೆಲ್ಲ ಇಲ್ಲ, 1000 ಕೊಟ್ಟರೆ ಬಡಿತೀಯ ಅಂದ್ರು. ನಂಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಕೂತಿದ್ದೆ. ಓಕೆ ರೆಡಿಯಾ? 1000 1000. Manu Handadi ಪೈಡ್ ಅಂತ ಬಿರ್ಕೊಟ್ಟು. ನಾನು ಹಾಂ ಎಂತ ಕೇಳಿ, ಹಾಂ ಲಕ್ಷ್ಮಣಣ್ಣ, ಯಾವ ಲಕ್ಷ್ಮಣಣ್ಣ? ಲಕ್ಷ್ಮಣಣ್ಣ ಅಲ್ಲ ಅಲ್ಲ, ಅಯ್ಯೋ ಸಾರಿ ಮಾಸ್ಟರ್, ಸಾರಿ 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 ಸಾರಿ, ಅದೇ ಸೇಮ್ ನಿಮ್ಮ ಕಣಗೆ ಇದ್ರು ಮಾರ್ರೆ, ನಮ್ಮ ಫ್ರೆಂಡ್ ಅಂದರು ಲಕ್ಷ್ಮಣ, ಸಾರಿ ಬೇಜಾರು ಮಾಡಬೇಡಿ. ನಂಗೆ ಸಮಾನ ಇತ್ತು. ಆಯ್ತು ಆಯ್ತು ಆಯ್ತು. ಹಿಂದೆ ವ್ಯವಹಾರ ಆಯಿತು, 1000 ರೂಪಾಯಿ ತಗೊಂಡಾಯ್ತು, ನಂಗೆ ಗೊತ್ತಿಲ್ಲ. ನಾನು ಯಾರೋ ಮಿಸ್ ಆಗಿ ಹೊಡೆದ್ರಂತ ಸುಮ್ಮನೆ ಪಿಕ್ಚರ್ ಸ್ಟಾರ್ಟ್ ಆಗಿಲ್ಲ, ಸುಮ್ಮನೆ ಕೂತಿದ್ದೆ. ಮತ್ತೆ ಪುನಃ ಚಾಲೆಂಜ್ ಆಗ್ತಾ ಇತ್ತು ಹಿಂದೆ, ಇನ್ನೊಂದು ಹೊಡಿತೀಯಾ ಅಂದರೆ Manu Handadi ಪೆಟ್ಟು ಬೀಳ್ಸ್ಕೊಂಬಾಗಿತ್ತು ಉದಾರಿಗೆ, ನಾನು ಹೊಡೀಲಿ ಅಂದೇಳಿ. ಇನ್ನೊಂದು ಹೊಡಿತೀಯಾ? ಇನ್ನೊಂದ? ಹಾಂ, ಎಷ್ಟು ಕೊಡ್ತೀರಿ? 1,500 ಕೊಟ್ಟರೆ ಹೊಡಿತೀಯ. ಪುನಃ 1,500, ಡನ್ ಆಯ್ತು ವ್ಯಾಪಾರ, ಡೀಲ್ ಆಯ್ತು. ಈ ಬದಿ ಎಂತ ಮರ್ರೆ ಕೇಳಿ, ಯಾವ ಲಕ್ಷ್ಮಣಣ್ಣ ನೆನ್ಪೋಯ್ತಾ ನಿಮಗೆ? ಸಾಲಿಗ್ರಾಮ ಹಬ್ಬದ ದಿವಸ ನಿಮ್ಮ ಪರ್ಸ್ ನಂಗೆ ಸಿಕ್ತ, ನಾನು ನಿಮ್ಗೆ ಕೊಟ್ಟು ಅದ್ರಂಗೆ 3,000 ರೂಪಾಯಿ ಇದ್ದಿತ್ತು, ಕಡೆ ಒಟ್ಟಿ ಮಟ್ಟದ ಚಾ ಕುಡಿಸ್ರಿ.
ಇಲ್ಲ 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 ಇಲ್ಲ, ನನ್ನ ಪರ್ಸ್ ಕಳ್ದೋಯ್ತು ನಂದು. ಸೇಮ ಮರ್ರೆ, ನಿಮ್ಮ ಥರವೇ ಇತ್ತ ಜನ. ಸಾರಿ ಅಣ್ಣ, ಬೇಜಾರು ಮಾಡಬೇಡಿ. ಹಾಂ, ಆಯ್ತು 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 ಅಂತ ನಾನು ಇದೆಂತೋ ರಗಳಿ. ಅವ್ರು 1,500 ಡೀಲ್ ಮಾಡ್ಕೊಂಡ್ರು. ನಂಗೆ ಈ ರಗಳಿ ಬೇಡ ಅಂದೇಳಿ ಆಚೆ ರೋಲ್ ಖಾಲಿ ಇತ್ತು, ಅಲ್ಲೇ ಕೂಕಂಡು. ಅಲ್ಲೇ ಕೂಕಂಬ ಪುನಃ ಇಲ್ಲಿ ಡೀಲ್ ಆಯ್ತು, ನಂಗೆ ಗೊತ್ತಿಲ್ಲ. ಏಯ್ ಮನು, 2,000 ರೂಪಾಯಿ ಕೊಡತ್ತ ಅವನಿಗೆ ಹೊಡಿತೀಯ ಪುನಃ. ಇವ್ರು ಎದುರು ಕಂಬತ್ತಿ ನಾನಿಲ್ಲ, ಹೊಡಿ ಜನ ಇಲ್ಲಲ್ಲ, ಆ ಬದಿ ಕೂತಿದ್ದೀನಿ. ಈ ರಗಳಿ ಬೇಡ ಅಂದೇಳಿ ಆ ಗುಂಪು ಪೂರ ನನ್ನಿಂದ ಬಂದು ಕೂತಿತ್ತು, ನಂಗೆ ಗೊತ್ತೇ ಇಲ್ಲ. ಮನು ಹೊಡಿ 2,000 ಗ್ಯಾರಂಟಿ ಗ್ಯಾರಂಟಿ, ನಂಗೆ ಗೊತ್ತಿಲ್ಲ. ಈ ಸರಿ ಕೆಮಿಗೆಂಡಿ ಸೇರಿ ಕೊಟ್ರು. ಭೈ ಓ ಎಂತ ಮಂಡಿ ಸರಿ ಎಂತ ಆ ಥರ ಹೊಡಿತಾ ಇದ್ದಾರೆ ನೀವು ಅಂದ್ರು. ಅಯ್ಯೋ ಲಕ್ಷ್ಮಣ ಅಣ್ಣ, ನೀವು ಇಲ್ಲಿದ್ರ್ಯಾ? ಆಗಳಿಂದ ಅಲ್ಲಿ ಒಬ್ರಿಗೆ 7 ಸರಿ ಹೊಡೆದ್ ನಾನು, ನೀವು ಇಲ್ಲಿದ್ರಿ ಮಾರ. ನಾನಲ್ಲ ಮರ ಆಗೋಳು ನಾನೇ, ನಿಮ್ಮ ರಗಳಿ ಬೇಡ ಅಂದ್ರೆ ಈಗ ಕೂತದಿಲ್ವ ನಾನು, ಎಂಥ ರಗಳಿ ಮಾಡ್ತೀರಿ ಮಾರ್ರೆ. ಪೆಟ್ಟು ಬಿದ್ದದ್ದು ನನಗೆ ಕಿಸಿ ಬರ್ತೀಯ ಅಂತ ಅವಳದ್ದು. ಆದ್ರಿಂದ Manu Handadi ಬಂದ್ರೆ ನಾ ಬರ್ತಿಲ್ಲ ಮಾರ್ರೆ, ನಾನು ಹೇಳಿದೆ. ಯಾಕಂದ್ರೆ ಇಲ್ಲಿ ಹಾಳಿ ಇಲ್ದಿದ್ರೆ ಆ ಜನ ಹೊಡೆದ್ರು ಹೊಡಿ.